ಹಾಯ್, ಹೆಲೋ, ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ನಮ್ಮ ಭಾರತದ ಕೊನೆಯ ಭಾಗದಿಂದ ಅಂದರೆ ರಾಮೇಶ್ವರಮಿಂದ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ತುಂಬ ಶಾರ್ಟ್ ಆಗಿದೆ, ಏನಕ್ಕಂದರೆ ಇನಾಗ್ರೇಷನ್ ಫಂಕ್ಷನ್ ಹೆಂಗಿತ್ತು ಮತ್ತು ಪಾಂಬನ್ ಬ್ರಿಡ್ಜ್ ಮೇಲೆ ಹೋಗೋದು ಆ ವಿಡಿಯೋ ಮಾತ್ರ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಬಟ್ ಫುಲ್ ವಿಡಿಯೋ ಅಂದರೆ ನಿಮಗೆ ನಾಳೆ ಆರು ಗಂಟೆ ಅಷ್ಟೊತ್ತಿಗೆ ನಿಮ್ಮ ಮೊಬೈಲಲ್ಲಿ ನೋಟಿಫಿಕೇಷನ್ ಬಂದಿರುತ್ತೆ ನೋಡಿ. ಸೊ ಹನ್ನೆರಡು ನಲ್ವತ್ತೈದಕ್ಕೆ ಟೈಮ್ ಕೊಟ್ಟಿದ್ದಾರೆ ನಮ್ಮ ಪ್ರಧಾನಮಂತ್ರಿಯವರು. ಪಾಂಬನ್ ಬ್ರಿಡ್ಜ್ನ ಮತ್ತು Rameshwaram ತಾಂಬರಂ ಹೊಸ ಟ್ರೈನ್ ಸರ್ವಿಸ್ನ ಕೂಡ ಇನಾಗ್ರೇಟ್ ಮಾಡ್ತಾಯಿದ್ದಾರೆ. ಅದ್ರ ಜೊತೆ ಹಲವಾರು ಪ್ರಾಜೆಕ್ಟ್ಸ್ಗಳು ಕೂಡ ಇನಾಗ್ರೇಟ್ ಮಾಡ್ತಾಯಿದ್ದಾರೆ ಇವತ್ತೇ. ಸೊ ಬನ್ನಿ ಡೈರೆಕ್ಟಾಗಿ ರಾಮೇಶ್ವರಂ ಹೋಗಿ ಅಲ್ಲಿಂದ ವೀಡಿಯೋನ ಕಂಟಿನ್ಯೂ ಮಾಡೋಣ. ಹ್ಞೂ ನೋಡಿ, ಇದೇ ರಾಮೇಶ್ವರಂನ ರೈಲ್ವೆ ಸ್ಟೇಷನ್, ಇಂಡಿಯಾದ ಲಾಸ್ಟ್ ರೈಲ್ವೆ ಸ್ಟೇಷನ್ ಅಂತಲೇ ಹೇಳ್ತಾರೆ ಇದಕ್ಕೆ. ಸೇಮ್ ರಾಮನಾಥ ಸ್ವಾಮಿ ದೇವಸ್ಥಾನ ಹೆಂಗಿದೆಯೋ ಸೇಮ್ ಅದೇ ಥರನೇ ಇವಾಗ ರೀಡೆವಲಪ್ಮೆಂಟ್ ಮಾಡಬೇಕಾದ್ರೆ ಬಿಲ್ಡ್ ಮಾಡ್ತಾ ಇದ್ದಾರೆ ನೋಡಿ ಈ ಒಂದು ಸ್ಟ್ರಕ್ಚರ್ನ. ಆಲ್ಮೋಸ್ಟ್ ಸೇಮ್ ಅದೇ ಪಿಲ್ಲರ್ಗಳು, ಅದೇ ಅದೇ ಸ್ತಂಭಗಳು, ಅದೇ ಥರ ಡಿಸೈನ್ಗಳನ್ನ ಇಲ್ಲಿಗೆ ಅಳವಡಿಸ್ತಿದ್ದಾರೆ. ಇದು ಹಳೆ ಬಿಲ್ಡಿಂಗ್, ಇದು ಇದು ಹೊಸದಾಗೆ ಮಾಡ್ತಿದ್ದಾರೆ. ಇನ್ನು ಡೆವಲಪ್ಮೆಂಟ್ ಆಗ್ತಾನೇ ಇದೆ. ಸೊ ಬನ್ನಿ ಒಳಗಡೆ ಹೋಗಿ ಇನ್ನು ನಮ್ಮ ಟ್ರೈನ್ ಬಗ್ಗೆ ಮಾತಾಡ್ಕೊಳ್ಳೋಣ. ಸೇಮ್ ದೇವಸ್ಥಾನ ಹೆಂಗಿದೆಯೋ ಅದೇ ಥರ ಪಿಲ್ಲರ್ಸ್ ಕೂಡ ಮಾಡ್ತಿದ್ದಾರೆ ಅಂತ. ಒಂದ್ಸತಿ ಈ ಕಂಬ ನೋಡಿ, ಎಷ್ಟು ಡಿಸೈನ್ ಡೀಟೇಲ್ ಎಷ್ಟು ಡಿಸೈನ್ ಮಾಡಿದ್ದಾರೆ ನೋಡಿ. ಸೊ ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ, ಈ ಕಡೆ ಹೋದರೆ ಎಲ್ಲೆಲ್ಲಿ ಹೋಗುತ್ತೆ ಅಂತ. ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಹೊರಗಡೆಯಿಂದ ತೋರಿಸಿದ್ನಲ್ಲ, ಸೇಮ್ ಅದೇ ಬಿಲ್ಡಿಂಗ್ ಒಳಗಡೆ ಬಂದಿದ್ದೀವಿ ನಾವು ಇವಾಗ. ಎಂಟ್ರ್ ಆಗಿದ ತಕ್ಷಣ ನಿಮಗೆ ಪ್ಯಾಸೆಂಜರ್ ಇನ್ಫಾರ್ಮೇಷನ್ ಸಿಸ್ಟಮ್ ಇದೆ, ಪ್ಲಸ್ ಡಿಸ್ಪ್ಲೇ ಬೋರ್ಡ್ಸ್ ಕೂಡ ಇಲ್ಲಿದೆ. ಇದು ಬಂದಿದ ತಕ್ಷಣ ಇದೇ ಡೈರೆಕ್ಟ್ ಮೇಯ್ನ್ ಎಂಟ್ರೆನ್ಸ್ ರೈಲ್ವೆ ಸ್ಟೇಷನ್ಗೆ. ನೋಡಿ ನಮ್ಮ ಟ್ರೈನ್ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ಮಧು ಮಗಳ ತರ ಕಾಣಿಸ್ತಿದೆ ನೋಡಿ ನಮ್ಮ ಟ್ರೈನು. ಈಗ ತಾನೇ ಸೇಮ್ ರೇಕು ಪಾಂಬನ್ ಕಡೆಯಿಂದ ಇನಾಗ್ರೇಷನ್ ಆಗಿ ನಮ್ಮ ಪ್ರಧಾನ ಮಂತ್ರಿ ಅವರು ಇದಕ್ಕೆ ಗ್ರೀನ್ ಫ್ಲಾಗ್ ತೋರಿಸಿ ಹಂಗೆ ಅದ್ರ ಜೊತೆನೆ ಪಾಂಬನ್ ಬ್ರಿಡ್ಜ್ ಕೂಡ ಇನಾಗ್ರೇಟ್ ಮಾಡಿದ್ರು. ಅದೇ ರೇಕು ಇಲ್ಲಿಗೆ ಬಂದಿದೆ. ಇಲ್ಲಿಂದ ಈ ರೇಕು ಹೊಸ ಟ್ರೈನ್ ಸರ್ವಿಸ್ ಆಗಿ, ಅಂದ್ರೆ ರಾಮೇಶ್ವರಮಿಂದ ತಾಂಬರಂವರೆಗೂ ಹೊಸ ಸರ್ವಿಸ್ ಆಗಿ ಜನರಿಗೋಸ್ಕರ ಅರ್ಪಣೆ ಮಾಡಿದ್ದಾರೆ ನಮ್ಮ ಪಿ ಎಂ ಅವರು. ಸೊ ಈ ರೇಕ್ ಬಗ್ಗೆ ಹೇಳಬೇಕಂದ್ರೆ ನಿಮಗೆ ಎಂಡಲ್ಲಿ ಎರಡು ಜನರಲ್ ಕಂಪಾರ್ಟ್ಮೆಂಟ್ ಸಿಗುತ್ತೆ, ಅದಾದ್ಮೇಲಿಂದ ಎ ಸಿ ಕಂಪಾರ್ಟ್ಮೆಂಟ್ಸ್ ಸ್ಟಾರ್ಟ್ ಆಗುತ್ತೆ. ಸೆಕೆಂಡ್ ಎ ಸಿ ಕಂಪಾರ್ಟ್ಮೆಂಟಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಹೋಗ್ತಾ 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 ಹಾಗೆ ಹೇಳ್ತೀನಿ, ಸ್ಲೀಪರ್ ಅಲೈನ್ಮೆಂಟ್ ಕೂಡ ಹೆಂಗಿದೆ ಅಂತ. ಅಲ್ಲಿ ಸೆಕೆಂಡ್ ಎ ಸಿ ಎಂಡ್ ಆಗುತ್ತೆ. ಸೆಕೆಂಡ್ ಎ ಸಿ ಎಂಡ್ ಆಗಿದ ತಕ್ಷಣನೇ ಥರ್ಡ್ ಎ ಸಿ ಬಿ ಒನ್ನಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಟೋಟಲಾಗಿ ಐದು ಎ ಸಿ ಕಂಪಾರ್ಟ್ಮೆಂಟ್ಸ್ ಕೊಟ್ಟಿದ್ದಾರೆ ಬಿ ಒನ್ನಿಂದ ಬಿ ಫೈವ್ವರೆಗೂ. ಅದಾಗಿದ ತಕ್ಷಣ ಅಲ್ಲಿಂದ ಸ್ಲೀಪರ್ ಕಂಪಾರ್ಟ್ಮೆಂಟ್ಸ್ ಸ್ಟಾರ್ಟ್ ಆಗುತ್ತೆ.
ಕೋಚಸ್ಗಳು ಕೂಡ ಬ್ರ್ಯಾಂಡ್ ನ್ಯೂ ಕೋಚಸ್ಗಳು ಕೊಟ್ಟಿದ್ದಾರೆ ಈ ಟ್ರೈನ್ಗೆ. ಓಹೋ, ಆ ಕೋಚ್ ಅಂತೂ ಟ್ವೆಂಟಿ ಟ್ವೆಂಟಿ ಫೈವ್ ಮೇಡು, ಇದು ಸಹ ಟ್ವೆಂಟಿ ಟ್ವೆಂಟಿ ಫೈವ್ ಮೇಡ್ ಕೋಚ್ಗಳು. ಟ್ವೆಂಟಿ ಟ್ವೆಂಟಿ ಫೈವ್ ಸ್ಟಾರ್ಟ್ ಆಗಿ ಎಕ್ಸಾಕ್ಟಾಗಿ ಒಂದು ಫೋರ್ ಮಂತ್ಸ್ ಆಗ್ತಾ ಬಂತು. ನಾಲ್ಕೇ ತಿಂಗಳು ಹಳೇದಾಗಿಂತ ಅಂತಹ ಕೋಚಸ್ಗಳನ್ನ ಈ ಟ್ರೈನ್ಗೆ ಅಲಾಟ್ ಮಾಡಿದ್ದಾರೆ. ಸ್ಟಾರ್ಟಿಂಗಲ್ಲೇ ಫ್ರ್ಯಾಂಕಾಗಿ ಹೇಳ್ಬಿಡ್ತೀನಿ, ಈ ಟ್ರೈನ್ ನಮ್ಮ ಕರ್ನಾಟಕದ ಭಾಗದವ್ರಿಗೆ ಹೆಲ್ಪ್ ಆಗದೇ ಇರಬಹುದು. ಯಾಕಂದರೆ ನಮ್ಗೆ ಆಲ್ರೆಡಿ ಒಂದು ಸರ್ವಿಸ್ ಇದೆ, ಹುಬ್ಳಿಯಿಂದ Rameshwaram ವರೆಗೂ ಪ್ರತಿ ಸ್ಯಾಟರ್ಡೇಸ್ ರನ್ ಆಗುತ್ತೆ ಆ ಟ್ರೈನು. ಆ ಟ್ರೈನೇ ಎಲ್ಲರೂ ಚೂಸ್ ಮಾಡ್ತಾರೆ. ಅದೇ ಕೂಡ ನಮಗೆ ಬೆಸ್ಟ್ ಟ್ರೈನ್ ನಮ್ಮ ಕರ್ನಾಟಕದವ್ರಿಗೆ, ಬೆಂಗಳೂರು ಕಡೆ ಕೂಡ ಹೋಗುತ್ತೆ ಅದು. ಸೊ ಅದು ಬೆಸ್ಟ್ ಟ್ರೈನ್. ಇನ್ ಕೇಸ್ ನಿಮ್ಗೆ ಏನೋ ಟಿಕೆಟ್ ಸಿಗಲೇ ಇಲ್ಲ ಆ ಟ್ರೈನಲ್ಲಿ ಅಂತ ಹೇಳಿದ್ರೆ, ಬಟ್ ಹೋಗಲೇಬೇಕು ನಿಮ್ಗೆ Rameshwaram ಅಂತ ಇದ್ದರೆ, ಚೆನ್ನೈಗೆ ಬಂದು ಚೆನ್ನೈಯಿಂದ ಈ ಟ್ರೈನ್ ಚೂಸ್ ಮಾಡ್ಕೋಬೋದು ನೀವು. ಡಿಮ್ಯಾಂಡ್ ಇರುತ್ತೆ ಈ ಟ್ರೈನ್ಗೋಸ್ಕರ. ಸೊ ಸ್ವಲ್ಪ ಅಡ್ವಾನ್ಸ್ಡಾಗಿ ಈ ಟ್ರೈನ್ನ ಪ್ಲ್ಯಾನ್ ಮಾಡಿಕೊಂಡು ನೀವು ಈ ಜರ್ನಿನ ಕಂಟಿನ್ಯೂ ಮಾಡ್ಕೋಬೋದು ನೀವು. ಬಟ್ ಎರಡೇ ಟ್ರೈನ್ ಚೇಂಜ್ ಮಾಡಬೇಕಾಗಿ ಬರುತ್ತೆ. ಬೆಂಗಳೂರಿಂದ ಚೆನ್ನೈಗೆ ಬಂದು ಚೆನ್ನೈಯಿಂದ ಮತ್ತೆ ತಾಂಬರಂ ಕಡೆ ನೀವು ಬರಬೇಕಾಗಿ ಬರುತ್ತೆ. ಎಸ್ ಒನ್ನಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಸ್ಲೀಪರ್ಸು. ಎಸ್ ಒನ್ನಿಂದ ಎಷ್ಟು ಕೋಚಸ್ ಇದೆ ಅಂತ ನಾನು ಎಂಡಿಗೆ ಹೋಗ್ಬಿಟ್ಟು ಅಲ್ಲಿ ತೋರಿಸ್ತೀನಿ. ನೋಡೋಣ ನಮ್ಮ ಲೋಕೋಮೋಟಿವ್ ಏನಾದರೂ ಡೆಕೋರೇಟ್ ಮಾಡಿದಾರಾ ಅಂದ ಇಲ್ವಾ ಅಂತ. ನಿಮ್ಗೆ ಹೇಳಿದ್ನಲ್ಲ, ಎಸ್ ಸಿಕ್ಸ್ ತನಕ ಇದೆ. ಸೊ ಆರು non A C sleeper compartments ಈ ಟ್ರೈನ್ಗೆ ಇದೆ. ಟೋಟಲಾಗಿ ಹೇಳಬೇಕಂದ್ರೆ ಸ್ಟ ಎಂಡಲ್ಲಿ ಎರಡು ಜನರಲ್ ಕಂಪಾರ್ಟ್ಮೆಂಟ್, ಅದಾಗಿದ ತಕ್ಷಣ ಒಂದೇ ಒಂದು A C two tier coach, ಅದಾಗಿದ ತಕ್ಷಣ ಬಿ ಒನ್ನಿಂದ ಬಿ ಫೈವ್ ತನಕ third A C sleeper coaches ಇದೆ. ಅದಾದಮೇಲೆ ಆರು non A C sleeper coaches ಇದೆ. ಮತ್ತು ಈ ಭಾಗದಲ್ಲಿ ಸಹ ನಿಮಗೆ ಎರಡು plus S L R D ಅದು ಸಹ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಸೊ ಇಲ್ಲಿ ಎರಡು, ಹಿಂದ್ಗಡೆ ಎರಡು, ಪ್ಲಸ್ ಮುಂದ್ಗಡೆ ಎಕ್ಸ್ಟ್ರಾ ಒಂದು, ಟೋಟಲಾಗಿ ಐದು non A C general compartments ನಿಮಗೆ ಅವೈಲೇಬಲ್ ಇದೆ ಈ ಟ್ರೈನಲ್ಲಿ. ನೋಡಿರಿ, ಲೋಕೋಮೋಟಿವ್ ಏನು ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ, ಫುಲ್ ಟ್ರೈ ಕಲರಲ್ಲಿ ಪೇಂಟ್ ಮಾಡಿದ್ದಾರೆ. ಇದೇ ನಮ್ಮ locomotive four zero double four one G O ಸಿನ W D P four D ನಮ್ಮನ್ನು ಲೀಡ್ ಮಾಡುತ್ತೆ ಪಾರ್ಷಲ್ ರೂಟಲ್ಲಿ. ನಮ್ಮ ಟ್ರೈನ್ಗೆ ಲೋಕೋ ಚೇಂಜ್ ಸಹ ಇದೆ. ಎಲ್ಲಿ ಲೋಕೋ ಚೇಂಜ್ ಇದೆ ಅಂತ ಸ್ಟಾರ್ಟ್ ಆಗಲಿ, ಅದಾದಮೇಲೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಇದೆ ಅಂತ. ಸೊ ನೋಡಿ, ಇದೇ ನನ್ನ ಕೋಚ್ ಇವತ್ತು ನನಗೆ ಅಲಾಟ್ ಆಗಿರೋದು, S four non A C sleeper compartment. ನಮ್ಮ ಕೋಚ್ ಮಾಡಿರೋದು ಬಂದು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಮಾಡಿರುವಂತಹ ನಮ್ಮ ಕೋಚ್. ಇನಾಗ್ರೇಷನ್ ನೋಡಿ ಎಷ್ಟು ಚೆನ್ನಾಗಿ ಹೂವಿನ ಹಾರ ಎಲ್ಲ ಹಾಕಿದ್ದಾರೆ. ಅದ್ರ ಜೊತೆ ಒಂದಷ್ಟು ರೋಸ್ ಹೂವುಗಳನ್ನ ಕೂಡ ಹಾಕಿದ್ದಾರೆ. ಇಲ್ಲಿ ಸ್ವಾಗತಕ್ಕೆ ಬಾಳೆಕಂದು ಕೂಡ ಇದೆ, ಇಲ್ಲೂ ಇದೆ, ಮತ್ತು ಆ ಎಂಟ್ರೆನ್ಸಲ್ಲಿ ಸಹ ಇದೆ. ಸೊ ಬನ್ನಿ ಇಂಟೀರಿಯರ್ ನೋಡೋಣ ಹೆಂಗಿದೆ ಅಂತ.
So brand new interior. Enter ಆಗಿದ ತಕ್ಷಣವೇ ಅದು ಘಮ್ ಅಂತ ಒಂದು ಫೀಲ್ ಬರುತ್ತಲ್ಲ ಲೆದರ್ದು, ಆ ಫೀಲ್ ಇದೆ. ನಾರ್ಮಲ್ ಸ್ಲೀಪರ್ ಹೆಂಗಿದೆಯೋ ಅದೇ ಥರನೇ, ಏನು ಚೇಂಜಸ್ ಇಲ್ಲ. ವಾವ್, ಲೈಟ್ಸ್ ಕೂಡ ಆನ್ ಮಾಡಿದ್ರು ನೋಡಿ, ಏನು ಚೇಂಜಸ್ ಇಲ್ಲ, ಸೇಮ್ ಹಾಗೆ ಇದೆ. ಒಂದು ಮಿರರ್ ಸಿಗುತ್ತೆ, ಪ್ಲಸ್ ಚಾರ್ಜಿಂಗ್ ಸಾಕೆಟ್ಸ್ ಇದೆ. ಟೋಟಲಾಗಿ ಮೂರು ಚಾರ್ಜಿಂಗ್ ಸಾಕೆಟ್ಸ್ ಇದೆ. ಸೊ ಇದೊಂದು ಚಿಕ್ಕ ಡಿಸ್ಅಡ್ವಾಂಟೇಜ್ ಅಂತ ಹೇಳ್ಬೋದು, ಬಟ್ ಓಕೆ, ಮೂರು ಚಾರ್ಜಿಂಗ್ ಸಾಕೆಟ್ಸ್ ಇದೆ. ಅದಾಗಿದ ತಕ್ಷಣ ಹಾಂ ನೋಡಿ, ಇಲ್ಲಿ ಮೇಯ್ನ್ ಡಿಸ್ಅಡ್ವಾಂಟೇಜ್ ಬರುತ್ತೆ. ಸೈಡ್ ಲೋಯರ್ ಅವ್ರಿಗೆ ಮಾತ್ರ ಚಾರ್ಜಿಂಗ್ ಸಾಕೆಟ್ ಇದೆ, ಅದು ಶೇರ್ ಮಾಡ್ಕೋಬೇಕಾಗಿ ಬರುತ್ತೆ. ಐದರ್ ಸೈಡ್ ಲೋಯರ್ ಅವ್ರು ಚಾರ್ಜ್ಗೆ ಹಾಕೋಬೇಕು, ಇಲ್ಲ ಸೈಡ್ ಅಪ್ಪರ್ ಅವರು ಚಾರ್ಜ್ಗೆ ಹಾಕೋಬೇಕಾಗಿ ಬರುತ್ತೆ. ಮತ್ತು ವಾಟರ್ ಬಾಟಲ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ, ಫ್ಯಾನ್ಸ್ ಇದೆ, ಮತ್ತು diffused L E D lights ಕೊಟ್ಟಿದ್ದಾರೆ. ಸೊ ಕಣ್ಣಿಗೆ ಎಫೆಕ್ಟ್ ಆಗದಿರೋ ಅಂಥ ಎಲ್ ಇ ಡಿ ಲೈಟ್ಸ್, ಮತ್ತು ಒಂದು ಮಿರರ್ ಇದೆ. ಎಮರ್ಜೆನ್ಸಿಗೆ ಚೈನ್ ಕೂಡ ಕೊಟ್ಟಿದ್ದಾರೆ. ಸೊ ನೋಡಿ, ಇದು ಇಂಟೀರಿಯರ್ಸ್ ನೀಟ್ ಆ್ಯಂಡ್ ಕ್ಲೀನಾಗಿದೆ ನೋಡಿ. ಇನ್ನು ವಾಶ್ರೂಮ್ ಏರಿಯಾ ಕಡೆ ಹೋಗೋಣ. ಅದಕ್ಕಿಂತ ಮುಂಚೆ ನೋಡ್ಬಿಡಿ, ಇದು I C F Chennai ಅಂದರೆ ಇಂಟಿಗ್ರಲ್ ಕೋಚ್ ಫ್ಯಾಕ್ಟ್ರಿ ಚೆನ್ನೈನಲ್ಲಿ ಮಾಡಿರೋಂತಹ ಕೋಚ್ ಇದು. ಇಲ್ಲಿ ಸಹ ನಿಮಗೊಂದು ಮಿರರ್ ಇದೆ, ವಾಶ್ ಬೇಸಿನ್ ಕೊಟ್ಟಿದ್ದಾರೆ, ಅಲ್ಲಿ ಸೋಪ್ ಹೋಲ್ಡರ್ ರೇ ಟ್ರೇ ಕೂಡ ಇದೆ. ಇಲ್ಲೊಂದು ಡಸ್ಟ್ಬಿನ್ ಇರುತ್ತೆ, ಮತ್ತು ಇಲ್ಲೂ ಸಹ ಒಂದು ಡಸ್ಟ್ಬಿನ್ ಇರುತ್ತೆ. ನೋಡಿ, ಎರಡೆರಡು ಡಸ್ಟ್ಬಿನ್ ಇಂಡಿಯನ್ ರೈಲ್ವೇಸ್ ಕೊಟ್ಟಿದ್ದಾರೆ. ಆದರೆ ನಮಗೆ ಫೇವ್ರೇಟ್ ಡಸ್ಟ್ಬಿನ್ ಅಂದರೆ ಇದು. ಇಲ್ಲಿ ಬರ್ತೀರಾ, ಹಿಂಗೆ ಎಸ್ಬಿಟ್ಟು ಹೋಗ್ತಾ ಇರ್ತೀವಿ ನಾವು. ಇಲ್ಲ, ಇನ್ನೊಂದು ಫೇವ್ರೇಟ್ ಡಸ್ಟ್ಬಿನ್ ಯಾವುದು ಗೊತ್ತಾ? ಇಲ್ಲಿ ಈ ಥರ ಜಾಗದಲ್ಲಿ ಇಡೋದು, ಇಲ್ಲ ಈ ಥರ ಜಾಗದಲ್ಲಿ ಹಾಕೋದು. ಎದ್ದೇಳ್ರಿ, ಎದ್ಬಿಟ್ಟು ಈ ಥರ ಡಸ್ಟ್ಬಿನಲ್ಲಿ ಹಾಕಿ ಕ್ಲೀನ್ಲಿನೆಸ್ನ ಮೇಂಟೈನ್ ಮಾಡಿ, ನಾವೇ ಮೇಂಟೈನ್ ಮಾಡಬೇಕು. ನೋಡಿ, ಗ್ಯಾಂಗ್ವೇ ಕೂಡ ನೀಟ್ ಆ್ಯಂಡ್ ಸೀಲ್ಡ್ ಆಗಿದೆ. ಸೊ that ಏನೂ ಹೆದರೋದು ಬೇಕಾಗಿಲ್ಲ. ನೀವು ಈ ಕೋಚಿಂದ ಆ ಕೋಚ್ಗೆ ಒನ್ ತರ್ಟಿಲಾದರೂ ಸರಿ, ಒನ್ ಟೆನ್ನಲ್ಲಾದರೂ ಸರಿ ಈ ಟ್ರೈನ್ ಕ್ರೂಸ್ ಮಾಡಬೇಕಾದ್ರೆ. ವಾಶ್ರೂಮ್ಸ್ ಕೂಡ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ತುಂಬ ಜನ ಅನ್ಕಂಫರ್ಟಬಲ್ ಆಗ್ತಾರೆ ವಾಶ್ರೂಮ್ಸ್ ತೋರಿಸಿದಾಗ, ಸೊ ಅದಕ್ಕೋಸ್ಕರ ವಾಶ್ರೂಮ್ಸ್ ತೋರಿಸ್ತಿಲ್ಲ. ಹೇಳ್ದಲ್ಲ, ಇದೊಂದು ಚಿಕ್ಕ ವಿಡಿಯೋ ಆಗಿರುತ್ತೆ ಅಂತ ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ. ಇಲ್ಲಿಂದ ಅಂದರೆ Rameshwaram ಇಂದ ಹೊರಡೋದು ಮತ್ತು ಮತ್ತು ಪಾಂಬನ್ ಕ್ರಾಸ್ ಆಗೋದು ಇಷ್ಟು ಮಾತ್ರ ಈ ವಿಡಿಯೋನಲ್ಲಿ ಇರುತ್ತೆ. ಫುಲ್ ವಿಡಿಯೋ ಬಂದು ನಿಮಗೆ ನಾಳೆ ಸಾಯಂಕಾಲ ಆರು ಗಂಟೆ ಒಳಗಡೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಬಂದಿರುತ್ತೆ. ಇನ್ನೇನು ಇನ್ನೊಂದು ಅರ್ಧ ಗಂಟೆ ಇದೆ ನಮ್ಮ ಟ್ರೈನ್ ಹೊರಡೋಕ್ಕೆ. ಬನ್ನಿ, ಲೋಕೋ ಪೈಲಟ್ ಸರ್ ರೆಡಿಯಾಗಿದ್ದಾರೆ, ನಾವು ಸಹ ರೆಡಿಯಾಗಿದ್ದೀವಿ. ನೀವು ರೆಡಿಯಾಗಿದ್ದೀರಾ? ರೆಡಿಯಾಗಿದ್ದೇ ಇರ್ತೀರಾ ನೀವು. ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು Rameshwaram ಇಂದ ಒಂದು ಐತಿಹಾಸಿಕ ಜರ್ನಿಗೆ ಸ್ಟಾರ್ಟ್ ಮಾಡೋಣ. ಯಾಕಂದರೆ ಒಂದು ಕಮರ್ಷಿಯಲ್ ಟ್ರೈನ್ ಎರಡೂವರೆ ವರ್ಷ ಆದಮೇಲೆ Rameshwaram ಇಂದ ಹೊರಡ್ತಾ ಇದೆ. ಜನರ ಬಗ್ಗೆ ಯೋಚನೆ ಮಾಡಿರಿ.
ಟ್ರೈನ್ಸ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಕೆಲವರಿಗೆ. ಪ್ರತಿದಿನ ಮಂಡಪಮಲ್ಲಿ ಇಳ್ಕೊಂಡು ಅಲ್ಲಿಂದ ಬಸ್ ಹತ್ಕೊಂಡು ರಾಮೇಶ್ವರಂ ಬಂದು, ಸೇಮ್ ಥಿಂಗ್ ರಾಮೇಶ್ವರಮಿಂದ ಮಂಡಪಂಗೆ ಬಸ್ಸಲ್ಲಿ ಹೋಗಿ ಮತ್ತೆ ಅಲ್ಲಿಂದ ಟ್ರೈನ್ ಚೇಂಜ್ ಮಾಡಿ, ಇದೆಲ್ಲ ಜಂಜಾಟ ಇವಾಗ ಏನೂ ಇಲ್ಲ. ಆರಾಮಾಗಿ ಎಲ್ಲಿ ಹತ್ತೀರೋ ರಾಮೇಶ್ವರಮಲ್ಲಿ ಬನ್ನಿ, ಮತ್ತೆ ರಾಮೇಶ್ವರಮಿಂದನೇ ಹತ್ಕೊಂಡು ನೀವು ಆರಾಮಾಗಿ ನಿಮ್ಮ ಡೆಸ್ಟಿನೇಷನ್ಸ್ ರೀಚ್ ಆಗ್ಬೋದು. ಪ್ಲಸ್ ಇನ್ನೊಂದು, ಆಲ್ಮೋಸ್ಟ್ ಎಲ್ಲ ಟ್ರೈನು ಯಾವ್ಯಾವ್ದು ರಾಮೇಶ್ವರಂಗೆ ಹೋಗ್ತಿತ್ತೋ ಮುಂಚೆ ಬ್ಯಾಕ್ ಟು it's terminating ಮತ್ತು ಒರಿಜಿನೇಟಿಂಗ್ ಪಾಯಿಂಟ್ಗೆ ಬರುತ್ತೆ. ಅಂದರೆ ವಿತಿನ್ ಒಂದು ವಾರದಿಂದ ಎರಡು ವಾರದ ಒಳಗಡೆ ಎಲ್ಲ ಟ್ರೈನ್ಸನ್ನು ರಾಮೇಶ್ವರಂ ತನಕ ಎಕ್ಸ್ಟೆಂಡ್ ಮಾಡ್ತಾರೆ. ಸೊ ಇನ್ನು ಮಂಡಪಂ ಬರೀ ಸ್ಟೇಷನ್ ಆಗಿ ಇರುತ್ತೆ, ನಿಮ್ಮ ಫೈನಲ್ ಡೆಸ್ಟಿನೇಷನ್ ಆಗಿರೋದಿಲ್ಲ. ಒಂದು ಐತಿಹಾಸಿಕ ಜರ್ನಿ ಸ್ಟಾರ್ಟ್ ಆಯ್ತು ರೀ. ಸೊ ಎರಡು ಸಾವಿರದ ಇಪ್ಪತ್ತರಲ್ಲಿ ಸೇಫ್ಟಿ ರೀಸನ್ಸ್ಗೋಸ್ಕರ ಈ ಬ್ರಿಡ್ಜ್ನ ಕ್ಲೋಸ್ ಮಾಡಿದ್ರು. ಅದಾದಮೇಲೆ ಇವಾಗ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ತಿಂಗಳಲ್ಲಿ ಈ ಟ್ರೈನ್, ಅಂದರೆ ಏಪ್ರಿಲ್ ತಿಂಗಳಲ್ಲಿ first passenger train, first commercial passenger train ರಾಮೇಶ್ವರಮಿಂದ ಪಾಂಬನ್ ಮೇಲೆ ಹೊರಟಿದೆ. ಅಂದರೆ ಏಪ್ರಿಲ್ ಆರು ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಪ್ರಧಾನಮಂತ್ರಿಗಳು ರಾಮನವಮಿ ಪ್ರಯುಕ್ತ ಜನರಿಗೋಸ್ಕರ ಪಾಂಬನ್ನ ಇನಾಗ್ರೇಟ್ ಮಾಡಿದ್ರು.
இங்க வரும் மதுரா சுஸ்மி. வாங்க. ஓ, அந்த மீட்டிங் முடிஞ்சு இப்படி இந்த பக்கமா வரா.
கடலூர்ல இறங்கி பாண்டிச்சேரி. இந்த இனாகரேஷனுக்காக இதுக்காகவே வந்தேன்.
ಸೊ ಫೈನಲಿ ಬಂತು ನೋಡಿ ನಮ್ಮ ಪಾಂಬನ್. ಇಲ್ಲೊಂದು ಲೆಫ್ಟ್ ಟರ್ನ್ ಇದೆ, ಅದಾಗಿದ ತಕ್ಷಣ ಪಾಂಬನ್ ಎಂಟ್ರ್ ಆಗ್ತೀವಿ ನಾವು. ಎರಡೂವರೆ ವರ್ಷಗಳಾದ್ಮೇಲೆ first commercial train Pamban bridge ಮೇಲೆ. ಈ ಕಡೆ ಕಾಣಿಸ್ತಿದೆಯಲ್ಲ, ಇದೇ ನಮ್ಮ ಹಳೆ ಬ್ರಿಡ್ಜು. ಮತ್ತೆ ನಾವು ಹೋಗ್ತಾ ಇರೋದು ಹೊಸ ಬ್ರಿಡ್ಜು. ಆ ಕಡೆ ಇರೋದು ಬಂದು ಬಸ್ಸು ಮತ್ತೆ ಗಾಡಿಗಳು ಹೋಗೋಕೆ ಇರುವಂತ ಬ್ರಿಡ್ಜ್ ಅದು, ರೋಡ್ ಬ್ರಿಡ್ಜ್ ಅದು. ಹೊಸ ವಿಷಯ ಗೊತ್ತಾಯ್ತು, ಈ ಟ್ರೈನ್ ಅಥವಾ ಈ ಸೆಕ್ಷನ್ ಇದೆಯಲ್ಲ, ಇದು ಒನ್ ಟ್ವೆಂಟಿ ತನಕ ಕೇಪಬಲ್ ಆಗಿರುವಂತ ಸೆಕ್ಷನ್ ಇದು. ನಾನು ಫಸ್ಟ್ ಒನ್ ಟೆನ್ ಅಂತಾನೆ ಅನ್ಕೊಂಡಿದ್ದೆ. ಸ್ಪೀಡೋಮೀಟರ್ನ ಎರಡು ಮೂರು ಸತಿ ರಿಫ್ರೆಶ್ ಮಾಡಿ ನೋಡಿದೆ, but still one fifteen one seventeen ತನಕ ತೋರಿಸ್ತಿದೆ ನೋಡಿ ಈ ಸೆಕ್ಷನ್.
तो फाइनली अराइवल हो चुका है रामनाथपुरम रेलवे स्टेशन और हमारी ट्रेन आ चुकी है दोस्तों।
ಪುಟ್ಟದಾದಂಥ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಫುಲ್ ವಿಡಿಯೋ ಹೇಳ್ತಾ ಇದ್ದೀನಿ, ಪ್ರತಿ ಹೇಳ್ತಾನೇ ಇದ್ದಾನಲ್ಲಪ್ಪ ಅಂತ ಅನ್ಕೋಬೇಡಿ, ಬಟ್ ಪ್ಲೀಸ್ ನಾಳೆ ಆರು ಗಂಟೆಗೆ ಎಕ್ಸಾಕ್ಟಾಗಿ ನಿಮ್ಮ ನೋಟಿಫಿಕೇಷನ್ ಬಾಕ್ಸಲ್ಲಿ ಆ ವಿಡಿಯೋ ಬಂದು ಬಿದ್ದಿರುತ್ತೆ. ಸೊ ಅದನ್ನು ಹಂಗೆ ಬಿಡಬೇಡಿ, ಓಪನ್ ಮಾಡಿಬಿಟ್ಟು ನೋಡಿ, ಕಮೆಂಟ್ ಬಾಕ್ಸಲ್ಲಂತೂ ಹಾಕಿ ಹೆಂಗಿತ್ತು, ಮತ್ತು ನೀವು ಯಾವಾಗ ಟ್ರಾವೆಲ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತ ಸಹ ನೀವು ಆ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಬೊಂಬಾಟ್ ಕಂಟೆಂಟ್ಗೋಸ್ಕರ ನಾನು ನಿಮ್ಮ ಸುಮಂತ್ ಸೈನಿಂಗ್ ಆಫ್. ಸದ್ಯಕ್ಕೆ ರಾಮನಾಥಪುರಮಿಂದ ಮತ್ತೆ ಅಂದರೆ ನಾಳೆ ಸಿಗ್ತೀನಿ ಹೊಸ ಹೊಸ ವಿಡಿಯೋದೊಂದಿಗೆ, ಅಂದರೆ ನಮ್ಮ Rameshwaram ತಾಂಬರಂ ಎಕ್ಸ್ಪ್ರೆಸ್ನ ಫುಲ್ ಜರ್ನಿಯೊಂದಿಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.